ಕೃಷ್ಣಾ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಚುನಾವಣೆಯನ್ನು ನಡೆಯಿತು. ಅದು ಸಂಪೂರ್ಣವಾಗಿ ಕಾಯ್ದೆಯ ಉಲ್ಲಂಘನೆ, ಆಡಳಿತ ಯಂತ್ರದ ದುರುಪಯೋಗ, ಅಧಿಕಾರ ದುರುಪಯೋಗ, MD, returning officer, ಸಿಬ್ಬಂದಿ, ಪೊಲೀಸ್ ಇಲಾಖೆ ಎಲ್ಲರಿಗೆ ಸಹಿತ ಒತ್ತಡ ಮಾಡಿ, ಅದಕ್ಕಿಂತ ಮೊದಲನೇ ದಿವಸ ಕಾರ್ಮಿಕರ ಒಂದು ಸಭೆಯನ್ನು ತಗೊಂಡು ಕುತಂತ್ರ ಮಾಡಿ, ಅಲ್ಲೊಂದು ಮಷೀನ್ ಇತ್ತು. ಅದು ಏನಪ್ಪಾ ಅಂತಂದ್ರೆ ವೋಟರ್ ID card print ಮಾಡುವಂಥದ್ದು. ಅದು ಲಿಸ್ಟ್ ಮಾಡಿದ್ರು ಮೊದಲು ಅವರು. ಆ ಲಿಸ್ಟ್ ಪ್ರಕಾರ ID ಕಾರ್ಡ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ದಬ್ಬಾಳಿಕೆ ಮಾಡುವ ಸಲುವಾಗಿ ಹೊರಗಿನ ಜನರನ್ನ ಅನೇಕ ಮಂದಿಯನ್ನು ಒಳಗೆ ಕರೆಸಿ ಪ್ರತಿಯೊಂದು ಬೂತ್ಗೆ ಇಬ್ಬಿಬ್ಬರು, ಈ ರೀತಿ 25 ಬೂತ್ಗೆ 50 ಜನ ಅಂತ ಒಂದು ಕೊಟ್ಟಿ ಮತದಾನ ಮಾಡಿ ಈ ಒಂದು ಚುನಾವಣೆಯಲ್ಲಿ ಅವರು ತಮ್ಮ ಏನೊಂದು ನಿಜವಾದ ಬಣ್ಣ ಮನೆ ಬಯಲಾಯಿತು. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷಕ್ಕೆ ಮತ್ತು ವಿರೋಧ ಪಕ್ಷದ ಎರಡೂ ಒಂದ ನಾಣ್ಯದ ಎರಡು ಮುಖಗಳು. ಆಡಳಿತ ಪಕ್ಷದ ವೈಫಲ್ಯಗಳನ್ನು ಹೇಳಲಿಕ್ಕೆ ವಿರೋಧ ಪಕ್ಷ ಇರ್ತದ. ಆದ್ರೆ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ತಾಲೂಕಿನಲ್ಲಿರುವಂತಹ ಆಡಳಿತ ಯಂತ್ರ ಅಥವಾ ಇದಕ್ಕಿಂತ ಮೇಲಿನವರು ಇರಬಹುದು, ಇವರು ಆಡಳಿತ ಮಾಡುವವರು ಕೈಗೊಂಬೆ ಆಗಬಾರ್ದು. ನಾವು ಶಾಸಕರಾಗಿ, ಮಹೇಶ್ ಅಣ್ಣ ಕುಮಟಳ್ಳಿ ಅವರು ಶಾಸಕರಾಗಿ ಕೆಲಸ ಮಾಡಿದೀವಿ. ನಮ್ಗೆ ಯಾವುದೂ ಜ್ಞಾನ ಇಲ್ಲ ಅನ್ನುವಂಥದ್ದಿಲ್ಲ. ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಪ್ರಕಾರ ಏನೇನು ಕೆಲಸ ಆಗಬೇಕು, ಏನ ಅದರಲ್ಲಿ ವೈಫಲ್ಯತೆಗಳಿರ್ತಾವ, ನ್ಯೂನತೆಗಳಿರ್ತಾವ ಅನ್ನುವಂಥದ್ದು ನಮಗೂ ಬಹಳಷ್ಟು ಗೊತ್ತದ. ಆದ್ರೆ ನಾವು ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು, ಇಕ್ಕಟ್ಟಿಗೆ ಸಿಲುಕಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿವರೆಗೆ ಸುಮ್ಮನಿದ್ದೀವಿ. ಯಾವಾಗ ಈ ಚುನಾವಣೆಯಲ್ಲಿ ಆಡಳಿತ ಯಂತ್ರ ಅವ್ರ ಪರವಾಗಿ ಕೆಲಸ ಮಾಡಿತು, ಇನ್ನು ಮೇಲೆ ನಾವು ಅವ್ರು ವರ್ಗಾವಣೆ ಮಾಡಬಹುದು ಬಹಳ. ಆದ್ರ ನಾವು ವರ್ಗಾವಣೆ ಮಾಡಿಸುವಂಥದ್ದಲ್ಲ, ನಾವು ಅವರು ಮಾಡಿರುವಂಥ ವೈಫಲ್ಯತೆಗಳನ್ನ ಎತ್ತಿ ತೋರಿಸಿ ಕಾನೂನುಬದ್ಧವಾಗಿ ಅಷ್ಟೇ ಅಲ್ಲ, ನಾವು ಪ್ರತಿಭಟನೆಯನ್ನು ಸಹಿತ ಮಾಡಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ಕೆಲಸ ಮಾಡಬೇಕಾಗ್ತದ. ಅದಕ್ಕೆ ಇನ್ನು ಮುಂದೆ ಯಾವ ಅಧಿಕಾರಿಗಳು ಒಂದ ಏಕಪಕ್ಷೀಯವಾಗಿ ಕೆಲಸ ಮಾಡಬಾರ್ದು, ನಂಬರ್ 1. ಈಗ ಸಾಕಷ್ಟು ಜನ ಈ ನಡೆದ ಸಭೆಯಲ್ಲಿ ಹೇಳಿದ್ದಾರೆ, ಎಷ್ಟು ಪ್ರಕಾರದ ದುರುಪಯೋಗ ಆಯಿತು, ಎಷ್ಟು ಪ್ರಕಾರದ ಅವರು ಒಂದು ಕುತಂತ್ರದ ಒಂದು ಪ್ಲಾನ್ ಮಾಡಿ ಯಾವ ರೀತಿ ಮಾಡಿದರು, ಮತ್ತು ಸಮಯ ಎಷ್ಟು ಕಡಿಮೆ ಇಟ್ಟು ಹಿಂದಿನ ತಾರೀಕು ಹಾಕಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಘೋಷಣೆ ಮಾಡಿರುವಂಥದ್ದು ಬಹಳಷ್ಟು ಇಲ್ಲಿಗಲ್, ಬಹಳಷ್ಟು ಎಷ್ಟು ಇಲ್ಲಿಗಲ್ ಮಾಡಿದಾರ, ಇದು ಸ್ಪಷ್ಟ ಅದ. ಇದು ತಾಲೂಕಿನ ಜನತೆಗೇನು ಇವತ್ತು ತಿಳಿದದ್ದದ. ಮತ್ತು ಈ ರೀತಿ ಏನ್ ಮಾಡಿ ನಾವು ಗೆದ್ದೀವಪ್ಪ ಅನ್ನುವಂಥದ್ದು ಅವರು ಇವತ್ತು ಹೇಳಕತ್ತಾರ. ಇದರದ ಅರ್ಥ ಎಲ್ಲ ತಾಲೂಕಿನ ಜನತೆಗೆ ಗೊತ್ತಾಗ್ಯದ. ನಿಜವಾಗಿ ನಮ್ಮ ಪರವಾಗಿ ಒಂದು ಎಲ್ಲ ಹಳ್ಳಿಗಳಲ್ಲಿ ನಮ್ಮ ಪರವಾಗಿ ವೇವಿತ್ತು ಈ ಸಲ ಹೊಸ ಪ್ಯಾನಲ್ ಅಂತ ಇದು ತಿಳ್ಕೊಂಡು ಅವ್ರು ಏನೇನನ್ನು ಕುತಂತ್ರ ಮಾಡಿದರು, ದಬ್ಬಾಳಿಕೆ ಮಾಡಿದರು, ಬಡಿಯುವಂತದ್ದು ಕೆಲಸ ಮಾಡಿದರು, ದಣಿಗೆ ಮಾಡಿದರು. ದಣಿಗೆ ಮಾಡಿ ಸಾಕಷ್ಟು ಜನ ಒಂದು ಕಡೆಗೆ ಸೇರಿದ ನಂತರ ಅಲ್ಲಿ ಒಳಗ ಆ ಒಂದು ಕೊಟ್ಟಿ ಮತದಾನ ಮಾಡುವಂತದ್ದಕ್ಕ ಒಂದು ಅವಕಾಶ. ಅಂದ್ರೆ ನಾವೆಲ್ಲ ದಣಿಗೆ ಆಗಲ್ಲಿ ನಮ್ಮ ಕಾರ್ಯಕ್ರಮ ಉಳಿಸಲಿಕ್ಕೆ ನಾವು ಇಲ್ಲಿ ಬಂದಾಗ ಅಲ್ಲಿ ಆ ರೀತಿ ಇವೆಲ್ಲ ಬಹಳ ಆಗ್ಯಾವ. ನಾನು ಅದ್ರ ಬಗ್ಗೆ ತಮಗೆಲ್ಲ ವಿಷಯ ಗೊತ್ತದ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಆಯ್ತು, ನೀವು ಕಾರ್ಖಾನೆಯನ್ನ ಇಷ್ಟು ವರ್ಷ ನಡೆಸಿದಿರಿ, ಮತ್ತೆ ಏನ್ ಮಾಡಿದ್ರಿ? ಎಲ್ಲ ಪಕ್ಕದ ಕಾರ್ಖಾನೆಗಳು ಅದಾವಲ್ಲ, ಎಲ್ಲ ಪಕ್ಕದ ಕಾರ್ಖಾನೆಗಳು ಯಾವ ಹಾನಿಯೊಳಗಿಲ್ಲ, ಎಲ್ಲ ಲಾಭದಾಯಕ ಅದಾವ. Kempad sugar factory, Renuka sugar factory, Ugar sugar factory, ಆಮೇಲೆ ಸಿರುಗುಪ್ಪಿ ಶುಗರ್ಸು ಎಲ್ಲ ಲಾಭದಾಯಕವಾಗಿ ಅದಾವ. ಈ 15 ಕಿಲೋಮೀಟರ್ ಒಳಗಡೆ ಸಾಕಷ್ಟು ಕಬ್ಬು ಸಿಗುವಂತ, ರಿಕವರಿ ಇದ್ದಂತ ಕಬ್ಬು ಸಿಗುವಾಗ ಇಷ್ಟೆಂಗ್ ಸಾಲ ಆಯ್ತು, ಇಷ್ಟೆಂಗ್ ಹಾನಿ ಆಯ್ತು, ಉತ್ತರ ಕೊಡ್ಲಿ ನಾಳೆ. ಮತ್ತು ಹೋದ ವರ್ಷ 61 ಕೋಟಿ ಹಾನಿ, ಈ ವರ್ಷ 34 ಕೋಟಿ ಹಾನಿ ಯಾಕಾಯ್ತು? ಇದ ಒಂದು ಕಾರ್ಖಾನೆಗೆ ಯಾಕಾಗ್ತದ? ಇದಕ್ಕೆ ಉತ್ತರ ಕೊಡ್ಬೇಕು, ಯಾಕಾಯ್ತು ಅನ್ನುವಂಥದ್ದು. ರೈತರ ಕಬ್ಬು ಕೊಡ್ಲಿಲ್ಲ, ರೈತರ ಕಬ್ಬು ಕೊಡ್ಲಿಲ್ಲ ಅಂತ ಹೇಳಿ ರೈತರ ಮೇಲೆ ಆರೋಪ ಮಾಡೋದು ಇದು ಸರಿ ಏನು? ರೈತರು ಯಾಕೆ ಕಬ್ಬು ಕೊಡುದಿಲ್ಲ? ರೈತರು ಎಷ್ಟು ಸಮೀಪದ ಅಷ್ಟು ಸಮೀಪ ಕಬ್ಬು ಕೊಡ್ತಾರ. ಆಮೇಲೆ ರೈತರಿಗೆ ಯಾರು ಬಿಲ್ ಕೊಡ್ತಾರೆ ಅವ್ರಿಗೆ ಅವ್ರು ಕೊಟ್ಟ ಕೊಡ್ತಾರ. ಇವ್ರು ಘೋಷಣೆ ಮಾಡಿದ್ರು ಒಂದು ಸಂದರ್ಭದಲ್ಲಿ, ಚುನಾವಣೆ ಬಂದಿತ್ತು, ಅಸೆಂಬ್ಲಿ ಚುನಾವಣೆ, ಅದರ ಲಾಭ ತಗೊಳ್ಳೋ ಸಲುವಾಗಿ 300 ರೂಪಾಯಿ ನಾನು ಹೆಚ್ಚಿಗೆ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ರು. 18-19ರೊಳಗೆ ಗೊತ್ತದ. ಆ ಚುನಾವಣೆ ಬಂದಾಗ ಮಾನ್ಯ ನಮ್ಮ ಕುಮಟಳ್ಳಿ ಅವರಿಗೆ ಆ ಚುನಾವಣೆ ಆಗಿತ್ತು. ಘೋಷಣೆ ಯಾಕೆ ಮಾಡಿದ್ರು? ಚುನಾವಣೆಯಲ್ಲಿ ಅವರು ಜನರ ಒಂದ ಬೆಂಬಲ ಸಿಗಲಿ, ಅವ್ರಿಗೆ ಆಸೆ ಆಮಿಷ ತೋರಿಸುವಂತದ್ದು. ಕೊಟ್ರೇನು? ಕೊಟ್ರೇನ್ರಿ?
ಯಾಕೆ ಕೊಡ್ಲಿಲ್ಲ? ನೀವು ವಾಗ್ದಾನ ಮಾಡಿದ್ರಿ, ನೀವು ಕೊಡ್ಲಿಲ್ಲ, ಇಲ್ಲಿವರೆಗೇನು ಕೊಡ್ಲಿಲ್ಲ. ನಡು ಒಂದೇನೋ ಮತ್ತೆ ರೈತರದ್ದು ಅವ್ರದ್ದು ಮೀಟಿಂಗ್ ಆಯ್ತು, ಕೊಡಬೇಕು ಕೊಡಬೇಕು ಅಂತ ಹೇಳಿ. ಇಲ್ಲ 300 ರೂಪಾಯಿ ಕೊಟ್ರೆ ಕಾರ್ಖಾನೆಗೆ ಲಾಸ್ ಆಗ್ತದೆ, 200 ರೂಪಾಯಿ ಕೊಡ್ತೀವಿ ಅಂತಂದ್ರು. 200 ರೂಪಾಯಿ ಕೊಟ್ರೇನ್ರಿ? ಕೊಟ್ರೇನು? ಮತ್ತೆ ಇಷ್ಟೆಲ್ಲ ಮಾಡಿ ಇನ್ನು ಮುಂದೆ ಇವ್ರು ಏನ್ ಮಾಡೋರ್ದಾರ? ಹಾನಿ ಮಾಡೋರ್ದಾರ, ಲಾಭ ಮಾಡೋರ್ದಾರ? ಲಾಭ ಮಾಡೋರಿದ್ರೆ ಬಿಲ್ ಕೊಡ್ರಿ. ಆ ಹಿಂದಿನ 200 ರೂಪಾಯಿ 300 ರೂಪಾಯಿ ಅದನ್ನು ಕೊಡ್ರಿ. ಈಗ 3,500 ರೂಪಾಯಿ ರೈತರ ಬೇಡಿಕೆ ಏನೈತಿ ಅದನ್ನು ಕೊಡ್ರಿ. ಒಟ್ಟ ನೀವು ನಿಮ್ದು ಏನ್ ಸಾಮರ್ಥ್ಯ ಐತಿ ತೋರ್ಸ್ರಿ. ಇಲ್ಲಿ ತನಕ ತೋರಿಸಿದ್ರಿ, 18 ವರ್ಷ ಆತು, ಇನ್ನು ಮುಂದೂ ತೋರ್ಸ್ರಿ. ಅದಕ್ಕಾಗಿ ಇದು ಈ ದಬ್ಬಾಳಿಕೆ ಮತ್ತು ಇದು ನಮ್ಮ ತಾಲೂಕಿನಲ್ಲಿ ಬಂದದ್ದು ನಮ್ಮ ದುರ್ದೈವ. ಚುನಾವಣೆಗಳಲ್ಲಿ ಈ ರೀತಿ ದಬ್ಬಾಳಿಕೆ ಆಗಬಾರ್ದು. ನಾನು ಬಹಳ ಎಲ್ಲ ವಿಷಯ ಮಾತಾಡ್ದಂಗೆ ಆಗಬಾರ್ದು. ಇನ್ನೋರು ನಮ್ಮ ಮಾಜಿ ಶಾಸಕರಿದ್ದಾರೆ, ಅವರು ಕೆಲವೊಂದು ಅನೇಕ ಮಹತ್ವದ ವಿಷಯಗಳನ್ನು ಹೇಳ್ತಾರೆ. ನಾನು ಇಷ್ಟ ಹೇಳ್ತೇನೆ, ನಾನು ಇದು ಈ ರೀತಿಯ ದಬ್ಬಾಳಿಕೆ ಬಡದಾಟ ಇದು ನಮ್ಮ ತಾಲೂಕಿನೊಳಗೆ ಯಾವಾಗ ಆಗಿದ್ದಿಲ್ಲ. ಎಷ್ಟು ಮಂದಿನ ಬಡದ್ರು ವಿಡಿಯೋದೊಳಗೆ ಬಂದದ್ದು ಅದನ್ನ ನೋಡಿದ್ರಿ, ಟಿವಿದೊಳಗೆ ಸಹಿತ ಬಂತು, ತಾವು ನೋಡಿದ್ರಿ. ಯಾರು ಯಾರಿಗೆ ಬಡದ್ರು ಹೇಳಿ? ನಮ್ಮವ್ರು ಯಾರು ಯಾರು ಯಾರಿಗಾರು ಬಡದ್ರನು? ಯಾರು ಯಾರಿಗೆ ಬಡದ್ರು, ಯಾಕೆ ಬಡದ್ರು ಅಂದ್ರೆ ಇದರಲ್ಲೇನು ಬಡದಾಟ ಮಾಡಿಸಿ ದಂಗೆ ಎಬ್ಬಿಸಿ ಎಲ್ಲರಿಗೂ ಆಕರ್ಷಣೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಒಳಗೆ ಒಂದು ಕಟ್ಟಿ ಹೊಟ್ಟು ಬಡಿಬೇಕು.
ಈಗಾಗಲೇ ನಾವು ಅಭಿನಂದನೆ ಸಭೆಯಲ್ಲಿ ಸಾಕಷ್ಟು ನಾವು ಕೂಡ ಮಾತಾಡಿದ್ವಿ. ತಮ್ಮ ಮೂಲಕ ಏನಿವತ್ತು ಅಥಣಿ ಒಳಗೆ ದಬ್ಬಾಳಿಕೆ ಆಗ್ತಾ ಇದೆ, ವಿಶೇಷವಾಗಿ ಸರ್ಕಾರಿ ನೌಕರರು ನಾವು ಮೊನ್ನೆ ನೋಡಿದ್ದೀವಿ. ನಾನು ತಮ್ಮ ಮೂಲಕ ಅವರಿಗೆ ವಿನಂತಿಯನ್ನ ಮಾಡಿಕೊಳ್ತೇನೆ, ನೀವು ಸ್ವಾಭಿಮಾನಿಗಳಿದ್ರಿ ದಯವಿಟ್ಟು ಒಬ್ಬ ಅಂಜಿಕೆ ಒಳಗ ಒಬ್ಬ ಅಳಿಕಿನೊಳಗ ಸಿಯೋಗಿ ಕ್ಷೇತ್ರ ಒಳಗ ನೌಕರಿ ಮಾಡಬೇಡ್ರಿ. ಸಾಕಷ್ಟು ಕ್ಷೇತ್ರಗಳು ಮತ್ತು ನಾವು ಎಲ್ಲ ನಾವು ಒಬ್ಬ ಹೇಳ್ದಂಗ ಕೇಳೋರು, ಅವ್ರ ಕೈಗೊಂಬೆ ಆಗೇನ ನಾವು ನೌಕರಿ ಮಾಡೋ ಅನ್ನೋಂಥವ್ರು ಇದ್ರು ಅಂದ್ರೆ ಅದಕ್ಕೆ ಮುಂದಿನ ತೀರ್ಮಾನ ಒಳಗ ಈಗೇನು ಮಾತಾಡಿದ್ರಲ್ಲ, ಯಾವ ಥರ ನಾವು ತಕ್ಕ ಉತ್ತರವನ್ನು ಕೊಡಬೇಕಾಗ್ತದ ಅನ್ನೋದನ್ನು ನಾವು ಕೊಡ್ತೀವಿ. ಎಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ತಾವೇನಾದರೂ ಕೇಳಿದ್ರೆ ನಾನು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೋದು.
ಸರ್ಕಾರಿ ನೌಕರಿ ಅಂದ್ರೆ ವಿಶೇಷವಾಗಿ ಯಾವ ಸರ್ ಅವರು, ಯಾವ ಇಲಾಖೆ ಏನಾದರೂ?
ವಿಶೇಷವಾಗಿ ನಮಗೆ ಇವತ್ತು ಮನೆ ಗಮನಕ್ಕೆ ಬಂದದ್ದು ಪೊಲೀಸ್ ಡಿಪಾರ್ಟ್ಮೆಂಟ್. ಬೇರೆ ಡಿಪಾರ್ಟ್ಮೆಂಟ್ ಬಗ್ಗೆ ನಮ್ದು ಯಾವುದು ಅಲಿಗೇಷನ್ ಇಲ್ಲ.
ಯಾಕಂದ್ರೆ ನಡುವೊಮ್ಮೆ ಸಂದರ್ಭ ಬಂದಾಗ ಮತ್ತೆ ಮಾತಾಡ್ತೀವಿ ನಾವು. ನಾವು ಇದ್ದಾಗ ನಾನು ಕೇವಲ ರಾಜಕೀಯ ಮನುಷ್ಯ ಇದ್ದಿಲ್ಲ, ನಾವಾಗ್ಲಿ ಇವರಾಗ್ಲಿ ರಾಜಕೀಯ ಮನುಷ್ಯ ಅಲ್ಲ ನಾವು. We are a good administrators. ನಾವು ಹೆಂಗ ನಾವು ಇದನ್ನ ನಡ್ಸ್ಬೇಕು ಅನ್ನೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀವಿ. ಅವರಲ್ಲಿ ದಿಶಾಬುಲ್ ಮಾಡೋದ್ರೊಳಗೆ ನಮ್ಗೆ ಗೊತ್ತಿಲ್ಲ. ನಾವು ಅಧಿಕಾರಿಗಳಿದ್ದಾಗ, ನಾವು ಇದ್ದಾಗನು ಮೊದಲಿದ್ದವರೇ ಇದ್ರು, ಅವನ ವಿಶ್ವಾಸಕ್ಕೆ ತೆಗೆದುಕೊಂಡು ಕ್ಷೇತ್ರದ ಡೆವಲಪ್ಮೆಂಟ್ಗೆ ಮಾಡಿದವರು. ಮಾಧ್ಯಮದವರು ತಮಗೂ ಎಲ್ಲ ಸೂಕ್ಷ್ಮವಾಗಿ ಅನ್ನೋಕ್ಕಿಂತ ಸ್ಪಷ್ಟವಾಗಿ ಗೊತ್ತಿದೆ.
ಪೊಲೀಸರು ಏನ್ ಮಾಡಿದ್ರು ಅಂತ ಹೇಳ್ತೀವಿ ಸರ್?
ಇದೆಲ್ಲ ಬಡಿ ಮುಂದೆ ನೋಡ್ಕೊಂಡ್ ನಿಲ್ಲೋದ್ರಿ, ನೋಡ್ಕೊಂಡ್ ನಿಲ್ಲಬೇಕಾ? ನನಗೆ PSI Saheb ಅಂದ್ರು, ಇಲ್ಲ ನಿಮ್ಗೆ ಹಂಗೇನಿರುತ್ತ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ರಿ ಅಂತ. ನಾವಂದಿವು ನಿಮ್ಮ ಮುಂದೆ ಬಡಿ ಮುಂದನೆ ನೀವು ಗಪ್ ಕೂತು ನಿಮ್ ಕಂಪ್ಲೇಂಟ್ ಕೊಟ್ಟಾಗ ಹಿಡಿಯೋರು ಅಂತ ಹೇಳಿ ಕೇಳಿದ್ರು. ಎಂಥ ಇದು ದೌರ್ಭಾಗ್ಯದ.
ಅವ್ರ ಮ್ಯಾಗ ಏನು ಹಿರಿಯರ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂತ ಸಚಿವರು ಏನ ದೂರು ಕೊಡ್
ಅಲ್ಲಿ ಮಾಧ್ಯಮದೊಳಗೆ ವಿಡಿಯೋ ಕ್ಲಿಪ್ ಒಳಗೆ ಬಂದವ, ನಮ್ಮ ಜನರು ಬೋಗಸ್ ಏನು ಓಟ್ ಹಾಕ್ತಾ ಇದ್ರು. ಅವ್ರನ್ನ ಹಿಡಿಯಾಕ ಹೋದಾಗ ಬಡಿಯೋ ಮುಂದ ಅವ ಯಾವ ಒಬ್ಬ CPS Saheb ಮೇಲನ ಕೈ ಮಾಡಿದ್ರು, ಅದು ಬಂದಿದೆ. ಅದಕ್ಕೆ PSI ಅಂತಾರ, ಏ ಇದೆಲ್ಲ ಸ್ವಲ್ಪ ದನಿಗೆ ಒಳಗೆ ನಡೆಯುದ್ರ ಅಂತ ಹೇಳಿ. ಇದು ನಡಿಬೇಕೋ ನಡೆಸಬೇಕೋ ಏನ್ ಗಪ್ ಆಗ್ಬೇಕು? ಅದೇ ಎಲ್ಲ ಬೇರೆದವ್ರಾಗಿತ್ತಂದ್ರೆ ಬಿಡ್ತಿದ್ವಿ ನಾವು.
ಅವ್ರ ಮ್ಯಾಗ.
ನಾವಿದ್ದಾಗ ಒಂದು ಗಂಡ ಹೆಂಡತಿ ಕೇಸು, ಕ್ರಿಮಿನಲ್ ಕೇಸನ್ನು ಬಿಟ್ರೆ 90% ಎಲ್ಲಾ ಸಮಾಜದವ್ರು ನಾವು ಬಹಳ ಅನ್ಯೂನ್ಯವಾಗಿದ್ದೀವಿ. ಯಾವ ಕಡೆ ಇಬ್ಬರು ಮಂದಿ ಜಗಳ ಇತ್ತಂದ್ರ ಅದು ಜಾತಿ ಮೇಲೆ ಹಾಕಕತ್ತಿದ್ರೆ ಅದಕ್ಕೆ ನಾವು ಅವಕಾಶ ಕೊಡ್ತಿದ್ದಿಲ್ಲ. ಯಾವ ಕಡೆ ತಪ್ಪಿದೆ ಅನ್ನುವಂಥವ್ರನ್ನ ಕರೆದು ಅವ್ರನ್ನ ಮುಗಿಸ್ತಿದ್ವಿ. ಇವತ್ತು ಹಂಗಾಗ್ತಾ ಇಲ್ಲ. ಅದಕ್ಕೆ ನಮಗೆ ಇನ್ನು ಇವತ್ತು ನಮಗೆ ಮೊನ್ನೆ ಚುನಾವಣೆ ಒಳಗ ಇದು ಗಮನಕ್ಕೆ ಬಂದದ್ದು. ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಮಗೆ ನಾವು ಗೌರವ ಕೊಡ್ತೀವಿ. ನಮ್ಮ ರಕ್ಷಣೆ ಮಾಡುವಂಥವ್ರು ನೌಕರಿ ಎಲ್ಲಾದ್ರೂ ಮಾಡಬಹುದು, ನೌಕರಿ ಎಲ್ಲಾದ್ರೂ ಮಾಡಬಹುದು. ಇಷ್ಟು ಸ್ವಾಭಿಮಾನ ಬಿಟ್ಟು ಮಾಡಬಾರದು ಅಂತೇಳಿ ನಾನು ವೈಯಕ್ತಿಕವಾಗಿ ಅನಿಸಿಕೆ. ಯಾಕಂದ್ರೆ ರಾಜಕಾರಣ ಹಿಂಗ ಉಳಿದಿಲ್ಲ, ರಾಜಕಾರಣ ಹಿಂಗ ಉಳಿದಿಲ್ಲ ಇದು. ಈಗ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಬರೀ ಒಂದು ಕಲ್ಲ ಅವಶ್ಯಕತೆ ಅಂತಲ್ಲ, ಅದಕ್ಕೆ ಚಿಪ್ಪು ಬಹಳ ಮಹತ್ವ ಇರ್ತದೆ.
ಈಗ ಬಡದಾಟ ಆಗುವಾಗ
ಬಡದಾಟ ಆಗೋ ಮುಂದೆ ನಿಲ್ರಿ, ತಮಗ ನಾನು ಕೇಳ್ತೀನಿ, ಬಡದಾಡ ಮುಂದೆ ಪೊಲೀಸರು ಅಲ್ಲಿ PSI Saheb ಮುಂದದಾವ, CP ಅದಾವ, ಪೊಲೀಸ್ department ಅದೇ, DSP Saheb ಅದಾವ, ಇವರೆಲ್ಲ ಅದಾಗ ಬಡದಾಡ ಮುಂದೆ ಬಡಿಯೋ ಮುಂದೆ ಹಿಡಿಬೇಕು ಹಿಡಿಬಾರ್ದು.
DSP DSP
ಏನೋ ಬಡ್ಸೋ ನಾವು ಬಂದು ಕಂಪ್ಲೇಂಟ್ ಕೊಟ್ಟಾಗ ಹಿಡಿಯೋ ನನಗೆ ಅರ್ಥ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ.
ಯಾವ ಬಡ್ಸ್ಕೊಂಡಿದ್ದ ಅವನ್ ಪೊಲೀಸರು ಹಿಡ್ಕೊಂಡು ಹೊಂಟಿದ್ರು. ಯಾರು ಬಡ್ದಿದ್ರು ಅವ್ರಿಗೆ ಪೊಲೀಸರು ಏನೇನೋ ಬಡ ಆಗಲಿಲ್ಲ.
ಸರ್, ಅದು ಪ್ಲಾನ್.
ಒಂದು ಎರಡನೇದು MD ಮತ್ತು ರಿಟರ್ನಿಂಗ್ ಆಫೀಸರ್, ನಾವಿಷ್ಟು ಉದ್ದೆಲ್ಲ ಅವರಿಗೆಲ್ಲ ಬರೆದು ಕೊಟ್ಟಿದ್ವಿ.
ಈಗ
ಚುನಾವಣೆ ವ್ಯವಸ್ಥೆಯಲ್ಲಿ ಕ್ರಮಬದ್ಧವಾಗಿ ಮಾಡಿ ಏನೇನು ಮಾಡಬೇಕು, CCTV camera ಅಳವಡಿಸ್ಬೇಕು, ಮತ್ತೆ ಸಿಬ್ಬಂದಿಗಳೆಲ್ಲ ಯಾರು ಇರಬೇಕು, ಈ ತಾಲೂಕಿನವ್ರು ಇರಬಾರ್ದು, ಇವೆಲ್ಲ ನಾವು ರೈಟಿಂಗ್ ಒಳಗೆ ಬರೆದು ಕೊಟ್ಟಿದ್ವಿ. ಅದ್ರ ಕಾಪೀಸ್ ನಮ್ಮ ಕಡೆ ಅದಾವ, ನಮ್ಮ ಅಧ್ಯಕ್ಷರು ಬೇಕಾದ್ರೆ ನಿಮಗೆ ಪ್ರೊಡ್ಯೂಸ್ ಮಾಡ್ತಾರೆ. ಇದ್ರೊಳಗೆ ಒಂದಾದ್ರೂ ಮಾಡಿದ್ರೆ ಏನವರು? ನಾವು ಒಂದು ಪೆನಲ್ ಮಾಡಿದ್ದೀವಿ, ಇದರಲ್ಲಿ ನಾವು ಇಬ್ಬರು ಮಾಜಿ ಶಾಸಕರಿದ್ದೀವಿ ಮತ್ತು ಈ ತಾಲೂಕಿನ ಅನೇಕ ಮುಖಂಡರದಾರ. ಎಲ್ಲರೂ ಇದ್ದುಕೊಂಡು ನಾವು ರೈಟಿಂಗ್ ಒಳಗೆ ಬರೆದು ಕೊಟ್ಟಿರುವಂಥದ್ದು ಒಂದಾದ್ರೂ ಅವರು ಮಾಡಿದ್ರೇನು? ಒಂದೂ ಮಾಡಲಿಲ್ಲ. ಮತ್ತು ಒಂದು ಈಗ ಮತ ಎಣಿಕೆ ಆಗುವಾಗ ಅಥವಾ ಗೇಟ್ದೊಳಗೆ ನಾವೇನು ಬೂತ್ದೊಳಗೆ ನೀವು ಕ್ಯಾಮ್ರಾ ಹಾಕ್ರಿ ಅಂತ ಅಂದಿಲ್ಲ. ಆದ್ರೆ ಅಟ್ಲೀಸ್ಟ್ ಹೊರಗಿನವರು ಯಾರು ವೋಟರ್ಸ್ ಇಲ್ಲ ಅವ್ರು ಬರ್ತಾರ ಅನ್ನುವಂಥದ್ದು ಗುರುತು ಹಿಡಿಯೋ ಸಲುವಾಗಿ CC camera ಹಾಕ್ತಂದ್ರ CC camera ಇವ್ರು ಯಾಕೆ ಹಾಕ್ಲಿಲ್ಲ? ಚುನಾವಣೆ ನೋಡ್ರಿ, ಎಲ್ಲಾ ಕಡೆ ಚುನಾವಣೆಗಳು ಆಗುವಾಗ ಮತದಾನದ ಕೇಂದ್ರಗಳಲ್ಲಿ ಒಳಗ್ ಬೂತ್ನೊಳಗೆ ಇರ್ದಿದ್ರು ಸಹಿತ ಹೊರಗಡೆ CC camera ಇರ್ತಾವ. ಆಮೇಲೆ ಮತ್ತೊಂದು, ಈಗ CC camera ಅದೊಂದು ರಿಪೋರ್ಟ್ ಒಳಗ ಯಾರು ಹೊರಗಿನವ್ರು ಬಂದಾರ ಅನ್ನೋದು ಗೊತ್ತಾಗ್ತೈತೆ ಅಂತೇಳಿ ಇವರು CC camera ಅಳವಡಿಸ್ಲೇ ಇಲ್ಲ. ಎಲ್ಲಾ ಚುನಾವಣೆಗಳಲ್ಲಿ CC camera ಹಾಕಿರ್ತಾರ, ನಿಮ್ಗೆ ಗೊತ್ತದ. ವಿಶೇಷವಾಗಿ ಮತ ಎಣಿಕೆ ಸಮಯದಲ್ಲಿ ಹಾಕಿರ್ತಾರ. ಮತ್ತೆ ಇದನ್ನೆಲ್ಲ ಇವ್ರು ಬಚ್ಚಿಟ್ಟು ಬಚ್ಚಿಟ್ಟು ಒಂದ ಸೈಡ್ ಒಂದ ಸೈಡ್ ನಾವು ಹೇಳ್ತಿದ್ವಿ ನೋಡ್ರಿ, ಬಟ್ ನಡೆದಾರ. ನಮ್ಮ ಏಜೆಂಟ್ರು ಹೇಳ್ತಿದ್ರು, ನಮ್ಮ ಅಭ್ಯರ್ಥಿಗಳು ಹೇಳ್ತಿದ್ರು. ಫಾರ್ ಎಕ್ಸಾಂಪಲ್ ರಾವ್ಸಾಬ್ ಪಾಟೀಲ್ ಅವರು ಹೇಳಿದ್ರು, ಇಲ್ಲಿ ನೋಡ್ರಿ ನೀವು ಕೊಟ್ಟೆ ಹಾಕಕತ್ತ ನೀವು ಹೇಳ್ರಿ ಅಂತೇಳಿ. ಅವ್ನ್ ಬಿಟ್ರು, ನೀವು ಹೊರಗೆ ನಡಿ ಮೊದಲ, ನೀವು ಹೊರಗೆ ನಡಿ ಮೊದಲ ಅಂತೇಳಿ ಒಬ್ಬ ಅಭ್ಯರ್ಥಿ ನಿಂತವಂಗ ಅವ್ನ್ ಹೊರಗೆ ನಡಿ ಅಂತಾರ. ಯಾವ ಕೊಟ್ಟಿ ಹಾಕ್ಯಾನ ಅದನ್ನ ಅವ್ರು ಕೇಳೋದೇ ಇಲ್ಲ. ಮತ್ತೆ ಇದು ನ್ಯಾಯಸಮ್ಮತವಾಗಿ ಇದನ್ನ ಆಯ್ತು ಅನ್ನೋದು ಹೆಂಗ ಅನ್ನೋದು ಹೇಳಿ ನೋಡಿ.